ನಮಸ್ಕಾರ ವೀಕ್ಷಕರೇ, ಇದು ಪರಿಸರ ಟಿವಿ ಪ್ರಸ್ತುತಪಡಿಸುವ ವಿನೂತನ ಕಾರ್ಯಕ್ರಮ. ಪ್ರಾರಂಭದಲ್ಲಿ ಪರಿಸರ ಟಿವಿಯ ಒಂದು ಸುದ್ದಿ ಸಮಾಚಾರ. ಗಂಗಾವತಿಯ ಮಲ್ಲಿಕಾರ್ಜುನ ಮಠದಲ್ಲಿ ಚನ್ನಬಸವಸ್ವಾಮಿ ಉಚಿತ ಕೋಚಿಂಗ್ ಸೆಂಟರ್ ಆಶ್ರಯದಲ್ಲಿ 10ನೇ ತರಗತಿಯ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ 11ನೇ ವರ್ಷದ ಉಚಿತ ಕೋಚಿಂಗ್ ಅನ್ನು ಆರಂಭಿಸಲಾಯಿತು. ಗಂಗಾವತಿಯ ಶ್ರೀ ಚನ್ನಬಸವಸ್ವಾಮಿ ಉಚಿತ ಕೋಚಿಂಗ್ ಸೆಂಟರ್ ಆಶ್ರಯದಲ್ಲಿ ಮಲ್ಲಿಕಾರ್ಜುನ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 10ನೇ ತರಗತಿ ವಿದ್ಯಾಭ್ಯಾಸ ಮಾಡುತ್ತಿರುವ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಉಚಿತವಾಗಿ ಕೋಚಿಂಗ್ ಅನ್ನು ಆರಂಭಿಸಲಾಗಿದೆ. ಕಳೆದ 11 ವರ್ಷಗಳಿಂದ ಈ ತರಬೇತಿ ಶಿಬಿರವನ್ನು ಆಯೋಜಿಸಲಾಗುತ್ತಿದ್ದು, ಬಡ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬಾ ಅನುಕೂಲವಾಗಿದೆ. ಶಿಕ್ಷಕರುಗಳಾದ ಸಿದ್ದಲಿಂಗ ಪೂಲಭಾವಿ, ವಿರೂಪಾಕ್ಷಗೌಡ ಪಾಟೀಲ್, ವೀರೇಶ ಸಿಂಗನಾಳ್, ಜಗದೀಶ, ಶಿವಾನಂದ ತಿಮ್ಮಾಪುರ್, ಮುಕ್ತೇಶ, ರಘುನಂದನ, ಹನುಮಂತರೆಡ್ಡಿ, ಮೊಹಮ್ಮದ್ ಗೌಸ್, ಸತ್ಯನಾರಾಯಣ ಹಾಗೂ ಶರಣಪ್ಪ ಬೂದುಗುಂಪ ಅವರುಗಳು ತರಬೇತಿ ನೀಡುತ್ತಿದ್ದಾರೆ.
ನನ್ನ ಹೆಸರು ಸಂಪದ. ನಾನು ಗಂಗಾವತಿಯವಳೇ. ನಮ್ಮ ತಂದೆ ಪತ್ರಕರ್ತರಾಗಿದ್ದಾರೆ. ನನ್ನ ತಂದೆ ಪತ್ರಕರ್ತರಾಗಿದ್ದು ನಾನು ಬೇರೆ ಕಡೆ ಹೋಗ್ಬೋದಿತ್ತು ಟ್ಯೂಷನ್ಸ್ಗೆ 6,000 12,000 ಕೊಟ್ಟು. ಆದ್ರೆ ಚನ್ನಬಸವ ತಾತನ ಆಶೀರ್ವಾದದಿಂದ ಇಲ್ಲಿ ಉಚಿತ ಕೋಚಿಂಗ್ ಸೆಂಟರ್ ಇರೋದ್ರಿಂದ ನಮ್ಗೆ ತುಂಬಾ ಉಪಯೋಗ ಆಗಿದೆ. ಆಮೇಲೆ 10th exam ಅಂದ್ರೆ ಎಲ್ಲರಿಗೂ ಭಯ ಸಾಮಾನ್ಯವಾಗಿ ಇರುತ್ತೆ. ಅಂದ್ರೆ ಇಲ್ಲಿ ಬರೋ ಟೀಚರ್ಸ್ ಎಲ್ಲ ನಮ್ಗೆ ತುಂಬಾ ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ. ಒಂದ್ ಪಾಯಿಂಟ್ಸ್ ಬಿಡಲ್ಲ. ಆಮೇಲೆ ಒಂದೊಂದ್ ಪಾಯಿಂಟ್ಸ್, ಆಮೇಲೆ ಕ್ವಶನ್ಸ್, ಈ ತರ ಕ್ವಶನ್ಸ್ ಬರುತ್ತೆ, ಇಷ್ಟ್ ಮಾರ್ಕ್ಸ್ ಬರುತ್ತೆ, ಇದನ್ನ ಓದ್ರಿ ಅಂತ ಅದಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಟ್ಟು ಅದನ್ನ ಹೇಳ್ತಾರೆ. ನಾವು ಇಲ್ಲಿ ಎಲ್ಲ ಬರೋರು ಕನ್ನಡ ಮೀಡಿಯಂ ಅವರು, ಒಂದು 200 ಮೆಂಬರ್ಸ್ ಇದ್ದಾರೆ. ಆದ್ರೂ ಕೂಡ ನಮ್ಗೆ ಇಂಗ್ಲಿಷ್ ಅಲ್ಲಿ, ನಾವು ಇಂಗ್ಲಿಷ್ ಮೀಡಿಯಂ ಒಂದು 10 ಜನ ಇದೀವಿ ಅಷ್ಟೇ. ಆದ್ರೂ ಕೂಡ ನಮ್ಗೆ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಇದರಿಂದ ತುಂಬಾ ಉಪಯೋಗ ಆಗಿದೆ. ಇಲ್ಲಿ ಕಲ್ತೋದವರೆಲ್ಲ IPS, IAS ಇಂತ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ನಾವು ಅಂತ ಹುದ್ದೆಗಳಿಗೆ ಸೇರ್ಬೇಕು ಅಂತ ಕನ್ಸಿಟ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಉಚಿತ ಕೋಚಿಂಗ್ ಕೊಡ್ತಕ್ಕಂತ ಎಲ್ಲ ಶಿಕ್ಷಕರಿಗೂ, ಸಿಬ್ಬಂದಿ ವರ್ಗದವರಿಗೂ, ಎಲ್ಲರಿಗೂ ನಾನು ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟ.
ನನ್ನ ಹೆಸರು ಸುಗೇನಪ್ಪ. ನನ್ನೂರು ನವಲಿ. ನಾನು ಇಲ್ಲಿ SLC ತರಗತಿಯಲ್ಲಿ ಓದುತ್ತಿದ್ದೇನೆ. ನನಗೆ ಈ ಚನ್ನಬಸವ ಕೋಚಿಂಗ್ ಉಚಿತ ಕೋಚಿಂಗ್ ಸೆಂಟರ್ನಿಂದ ನನಗೆ ಬಹಳ ಅನುಕೂಲವಾಗಿದೆ ಮತ್ತು ನನಗೆ ಈ ಉಚಿತವಾಗಿ ಹೇಳುವುದರಿಂದ ನಾವು ಬಡವರಿದ್ದರಿಂದ ನಮ್ಮ ಬಡವರಿಗೆ ಬಹಳ ಅನುಕೂಲವಾಗಿದ್ದರಿಂದ ಈ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳನ್ನು.
ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ತಿಮ್ಮಾಪುರ ಅಂತ. ನಾನು ಬಸಾಪಟ್ಟಣ ಬಾಯ್ಸ್ ಹೈಸ್ಕೂಲ್ನಲ್ಲಿ ಇಂಗ್ಲಿಷ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಈಗ ಪ್ರಸ್ತುತ ಈ ಸಿಬಿಎಸ್ ಕೋಚಿಂಗ್ ಸೆಂಟರ್ 10 ವರ್ಷಗಳನ್ನು ಪೂರ್ಣಗೊಳಿಸಿ 11ನೇ ವರ್ಷಕ್ಕೆ ಕಾಲಿರಿಸ್ತಾ ಇದೆ. ಈ ಒಂದು ಕೋಚಿಂಗ್ ಸೆಂಟರ್ನಲ್ಲಿ ನಾನು ಇಂಗ್ಲಿಷ್ ಅನ್ನ ಮಕ್ಕಳಿಗೆ ಟೀಚ್ ಮಾಡ್ತಾ ಇದ್ದೇನೆ. ಈಗ ಸ್ಪರ್ಧಾತ್ಮಕವಾದಂತಹ ಈ ಒಂದು ದಿನಮಾನಗಳಲ್ಲಿ ಬಡತನ ಮತ್ತು ಒಂದು ಸೌಲಭ್ಯಗಳ ಕೊರತೆಯಿಂದ ಹಲವಾರು ಮಕ್ಕಳು ಈ ಒಂದು ಸ್ಪರ್ಧೆಯಿಂದ ಹೊರಗುಳಿತಕ್ಕಂಥ ಸಂದರ್ಭ ಒದಗಿ ಬರ್ತಾ ಇತ್ತು. ಅಂತ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಮತ್ತು ಅವರು ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥ ದೃಷ್ಟಿಯಿಂದ ಉಚಿತ ಒಂದು.
ನನ್ನ ಹೆಸರು ಕೋಶಗೌಡ ಪೊಲೀಸ್ ಪಾಟೀಲ್ ಅಂತೇಳಿ. ಕಳೆದ 10 ವರ್ಷದಿಂದ ಶ್ರೀ ಚನ್ನಬಸಸ್ವಾಮಿ ಉಚಿತ ಕೋಚಿಂಗ್ ಸೆಂಟರ್ ಅನ್ನು ಪ್ರಾರಂಭ ಮಾಡಲಾಯಿತು ಮಠದಲ್ಲಿ. ಮಠದಿಂದ ಹಲವಾರು ಧಾರ್ಮಿಕ, ಸಾಹಿತ್ಯಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ತಿದ್ರು. ನಾವೆಲ್ಲ ಸಮಾನ ಮನಸ್ಕರೆಲ್ಲ ಸೇರ್ಕೊಂಡು ಯಾಕೆ ಉಚಿತ ಕೋಚಿಂಗ್ ಸೆಂಟರ್ ಅನ್ನ ಮಾಡಬಾರ್ದು ಅಂತ ಹೇಳಿ ಪ್ರಾರಂಭಿಸಿದ್ವಿ.
ನಿರಂತರವಾಗಿ ವೀಕ್ಷಿಸಿ ಮಂಜುನಾಥ ಗುಡ್ಲಾನೂರ್ ಸಂಪಾದಕತ್ವದ ಪರಿಸರ ಟಿವಿ. ಇದು ನಿಮ್ಮ ಟಿವಿ, ನಿಮ್ಮೆಲ್ಲರ ಪರಿಸರ ಟಿವಿ. ವಂದನೆಗಳು.